ಹೆಂಗಿದ್ದಾರೆ? ಹಾ, ನೋಡಿದಿರ ಹಸು ಇದು ನಿಮಗೆ ಕೊಟ್ಟಿದ್ದೀವಲ್ಲ, ಅದಕ್ಕಿಂತ ಐತಲ್ಲ ಹೈಟ್. ಇದು ಕರ್ನಾಟಕದಲ್ಲಿ ಇವರ ನಾಗೇಶ್ ಬರೀ ಕಟ್ ಮಾಡ್ರಿ. ಇದು ಯಾವ ಸೆಮೆನ್ ಇದು? PDFA ಪಂಜಾಬಲ್ಲಿ, ಪಂಜಾಬಿನ ಡೆವಲಪ್ ಆಗ್ತಿರೋ ಹಸುಗಳಲ್ಲಿ PDFA competition ಕೊಡುವಂತ ಹಸುಗಳ ಬ್ಲಡ್ ಲೈನ್ ಇದು.
Blood line.
Blood line ಇದು. ಇದು ರಿಪೋರ್ಟು, ಟ್ಯಾಗು ಪ್ಲಸ್ ಇದ್ರ ಡೀಟೇಲ್ ಈಚ್ ಅಂಡ್ ಎವ್ರಿ. ಈಗ ಎಲ್ಲರಿಗೂ ಗೊತ್ತಾಗತ್ತೆ. ಏನ್ ಗೊತ್ತಾ, ಇದರಲ್ಲಿ ಇದೆ. ನಮ್ಮ ಪಂಜಾಬಿ ಬಂದಿದ್ರು, ಏನ್ ಫಾರ್ಮಲ್ಲಿ ಅವ್ರು ಏನ್ ಹೇಳಿದ್ರು ಗೊತ್ತಾ ನನಗೆ, ಈ ಹಸುಗಳು ಯಾರು ಕೊಡಲ್ಲ, ನಿಮ್ಮ ಅದೃಷ್ಟ ಇವತ್ತು ನಾನು ಬೇಕೇ ಬೇಕು ಒಂದು PDF ಇದು ಅಂತ.
Nagesh sir.
ನಮ್ಮ ಕರ್ನಾಟಕದಲ್ಲಿ ಏನ್ ಗೊತ್ತಾ ಆಸೆ ಏನಿದೆ ಅಂದ್ರೆ ಹೈ ಬ್ರೀಡ್ಗಳು ಬೆಳೆಸ್ಬೇಕು ಅಂತ. 2 ವರ್ಷ ಮಾಡ್ತೀನೋ, 1 ವರ್ಷ ಮಾಡ್ತೀನೋ, ಏನ್ ಮಾಡ್ತೀನೋ ಗೊತ್ತಿಲ್ಲ. ಇವತ್ತು ಆ ಪುನೀತ್ ತೋರಿಸಿ, ಪುನೀತ್ ಆಗ್ಲಿ ನಮ್ಮ ನಾಗೇಶ್ ಅವರಾಗ್ಲಿ ಇದನ್ನ ನಡ್ಸ್ಕೊಂಡು ಹೋಗ್ಬೇಕು.
ಹೌದು sir. Yes, definitely sir.
ನಾನು ಇರ್ತೀನೋ ಇರಲ್ವೋ ಮಾಡ್ತೀನಿ ಶಂಕರಪುರೇ, ನಿಮ್ಮಂತ ರೈತರಿದ್ದೀರಾ, ನಿಮ್ಮಂತ ರೈತರಿಗೆ ಸಪೋರ್ಟ್ ಇದೆ. ಏನ್ ಗೊತ್ತಾ, ಎಷ್ಟು ದಿನ ಹೋಗುತ್ತೆ ಅಷ್ಟು ವರ್ಷ. ಕೋಲಾರ ನೋಡಿ, ಕೋಲಾರದಲ್ಲಿ ಎನಿ ಟೈಮ್ ಹಸುಗಳು ಸಿಗ್ತವೆ. ಮಂಡ್ಯದಲ್ಲಿ ಹಸು ಸಿಗ್ತವೆ. ಮಂಡ್ಯದಲ್ಲಿ ಹಸುಗಳು ತಗೊಂಡ್ಬರೋಕ್ಕೆ ಹಿಂದೂ ಗೊತ್ತಿಲ್ಲ, ಮುಂದೂ ಗೊತ್ತಿಲ್ಲ. ಪಂಜಾಬಿನ ಹಸು ತಗೊಂಡ್ಬರ್ತಾನೆ, ಹಿಂದೂ ಗೊತ್ತಿಲ್ಲ, ಮುಂದೂ ಗೊತ್ತಿಲ್ಲ. ಈಗ ಗೊತ್ತಾಗಲ್ಲ, ಮನೆ ಮಠ ಮಾಡ್ಕೊಂಡಿದ್ದಾರೆ, ಇದನ್ನು ಎಲ್ಲ ಕಳ್ಕೊಂಡಿದ್ದಾರೆ ಬಹಳ ಜನ. ಯಾರೊಬ್ಬ ಹಾಸನ ಮಾಡಿದ್ದ, ನಾನು ತರ್ತೀನಿ ಅಂತ ಸ್ವಂತ ಕ್ಯಾಂಟ ತಗೊಂಬಂದಿ, ಇದ್ದಿದ್ದು 4 ಎಕರೆ ಜಮೀನು ಮಾರ್ಕೊಂಡ್ಬಿಟ್ಟ. ಇದಕ್ಕೆಲ್ಲ ಅನುಭವ ಬೇಕು ಶಂಕರಪ್ಪರೇ. ಚಾಲೆಂಜ್ ಅಲ್ಲಿ ನಡೆಯಲ್ಲ ಇದು, ಚಾಲೆಂಜ್ ಎಲ್ಲ ಇದು ಅನುಭವ. ಹೋತಂದ್ರೆ ಆಂದವೇ 3-3.5 ಲಕ್ಷ ರೂಪಾಯಿ ಹಸು ಹೋಗ್ಬಿಡ್ತು, ಹೆಂಗ್ ಸುಧಾರಿಸ್ಕೊಳ್ಳೋದು? 5,000 ರೂಪಾಯಿ ಸಿಕ್ಕರೆ ಸಾಕು. ಯಾನ್ 5,000 ರೂಪಾಯಿ ಫ್ಲೈಟ್ ಚಾರ್ಜ್ ಈಗ 30,000, 30 ಬರೋ ತನಕ 40, ಇಬ್ರಿಗೆ 30-40 ಸಾವಿರ ಆಗುತ್ತೆ. 5,000 ಉಳಿದ್ರೆ ಸಾಕು, 5,000 ಉಳಿದ್ರೆ ಸಾಕು. ಅದು ಏನ್ ನಡೀತಿದೆ ನಮಗೆ ಗೊತ್ತಿದೆ. ಎಷ್ಟು ಮಹಾರಾಷ್ಟ್ರಕ್ಕೆ ಎಷ್ಟು ಗಾಡಿ ಲೋಡೋದು ನಮ್ದು? 4 ಗಾಡಿ ಲೋಡೋದು. ಎಷ್ಟು ಒಂದೊಂದು ಹಸು 20-25 ಸಾವಿರ ಎಷ್ಟಾಯ್ತು ಅಲ್ಲಿಗೆ? 10 ಹಸು ಅಂದ್ರೆ 2.5 ಲಕ್ಷ ಅಲ್ವಾ? 4 ಗಾಡಿಗೆ ಪಂಜಾಬಿಗೂ 10 ಲಕ್ಷ ತಗೊಂಬಂದೆ ನಾನು ಬಂದು ಒಂದೇ ದಿನಕ್ಕೆ. ಎಲ್ಲಿ ದುಡಿಬೇಕಾ ನಾನು ಕರ್ನಾಟಕದಲ್ಲಿ? ಬ್ರೀಡ್ ಮಾಡೋ ಆಸೆ ಇದೆ, ಮಾಡೋಣ. ಎಲ್ಲರಿಗೂ ಏನ್ ಗೊತ್ತಾ, ಒಳ್ಳೆ ಕೆಲಸ ಮಾಡೋಣ. ನೋಡಿ ಹಸುಗಳು ಒಂದೊಂದೇ ತೋರಿಸ್ತಾ ಹೋಗಿ ನೋಡಿ ಹೆಂಗಿದೆ ಹಸುಗಳು.
ಹುಟ್ಟಿರೋದು ಮಣ್ಣು ಅಂತ.
ಈ ತರ ಹಸು ತರಕ್ಕೆ ಯೋಗ್ಯತೆ ಬೇಕು. ಇದೆಲ್ಲ ಏನ್ ಗೊತ್ತಾ, ಹುಡುಕಿ ಹುಡುಕಿ ಎಷ್ಟು ಜನ ಹುಡುಕಿ ಹಸುಗಳು ಹುಡುಕಿ ಹುಡುಕಿ ತಗೊಂಬಂದಿರೋದು. ಎಲ್ಲ ಫಾರ್ಮಿಗೆ ಹೋದ್ವಿ, 4 ಹಸು ಹಿಡ್ಕೊಂಡು ಎಲ್ಲ ಇದು. ಇದು ನಾಲೆಜ್ ಬೇಕು ಇದಕ್ಕೆ. ಹಿಂಗಿದು ಯಾವ ತಿಳ್ಕೊಳ್ಳಿನ ಚೆನ್ನಾಗಿದೆ ಹಸುಗಳು. ಇದಕ್ಕೆ ನೋಡಿ ನಾನು ಹೇಳ್ತೀನಿ, ಅನುಭವ ಬೇಕು. ಹೊಸೊಬ್ರು ಅಂದ್ರೆ ದಯವಿಟ್ಟು ತಗೋಬೇಡಿ. ಹೊಸೊಬ್ರು ಅಂದ್ರೆ ಏನ್ರಿ ಶಂಕರಪುರ, ಈ ಅನುಭವ ತಗೊಳ್ತೀರಾ ಅಂದ್ರೆ ನಿಮ್ ಜೊತೆಗೆ ನಾನು ಇರ್ತೀನಿ. ಇದಕ್ಕೆ ಅನುಭವ, ಯಾಕಂದ್ರೆ ಬ್ರೀಡ್ ಇದು ನಾರ್ಮಲ್ ಹಸು ಅಲ್ಲ. ಇದಕ್ಕೆಲ್ಲ ಏನೇನ್ ಮಾಡ್ಬೇಕು ಅಂತ ನಾನು ಹೇಳ್ತೀನಿ. ಬಟ್ ಇಲ್ಲ ಸರ್ ಸಾಕ್ತೀನಿ ಅನ್ನೋ ಇದಿದ್ರೆ ನಾನು ಕೊಡ್ತೀನಿ.
ಇಲ್ಲ, ನಾವು
ಯಾಕಂದ್ರೆ ನಾವು ಹೆಂಗ್ ಇಲ್ಲಿ ರೈತರಿಗೆ ಹೆಂಗ್ ಗೊತ್ತಾ, ಒಂದು ಹೆಲ್ಪ್ ಮಾಡಕ್ ಕೂತ್ಕೊಂಡಿದ್ದೀವಿ, ಒಂದು ಒಳ್ಳೆ ವಸ್ತು ತಲುಪಬೇಕು ಮಾಡಬೇಕು ಅಂತ.
ಸಾಕಿ ಏನಾಯಿತು?
ಆದರೆ ಇದನ್ನ ಮಾಹಿತಿ ಇಲ್ದವ್ರಿಗೆ ಕೊಟ್ಟರೆ, ಇದ್ದವ್ರಿಗೆ ಕೊಟ್ಟರೆ, ನಾನು ಮಾಹಿತಿ ಇಲ್ದವ್ರಿಗೆ ಕೊಟ್ಟರೆ ಏನಾಗುತ್ತೆ ಹೇಳಿ? ಹಾಳು ಮಾಡ್ಕೊಂತಾರೆ, ಅದು ನನ್ನ ಹೆಸರು ಹಾಳಾಗ್ಬಿಡುತ್ತೆ. ನಿಮಗೆ ಹಸುಗಳು ನೋಡಿ ಯಾವ್ದು ಬೇಕಾದ್ರೂ ನಾನು ಕೊಡ್ತೀನಿ, ಬಟ್ ನಿಮ್ಗೆ ಅನುಭವ ಇಲ್ಲ ಅಂದ್ರೆ ಕೊಟ್ಬಿಡಿ ಬಿಡಿ.
ಅನುಭವ ನಮ್ಮ 3 ವರ್ಷ ಇದೆ.
ಮತ್ತೆ ಅದೇ ಅದನ್ನ ಹಸುಗಳು ಯಾವ್ದು
ಪುನೀತರ ಚಿಕ್ಕಮ್ಮನೂ ಬಂದಿದ್ದಾರೆ.
ಚೆನ್ನಾಗಿದಾವ ಹಸುಗಳು? ಏ ಬೈಟ್ನೆ ದೋಸ್ತ
Thank you madam, ಪುನೀತಿಗೆ ಸಪೋರ್ಟ್ ಮಾಡಕ್ ಬಂದಿದ್ದೀರಾ.
ಸರ್ವನ್ ಸಾರ್ಕು ಬೈಟ್ನೆ ಇದೆ.
ನೋಡಿ, ಈ ತರ ಹೆಣ್ಮಕ್ಳು ಸಹ ತಾಯಿಂದ್ರೂ ಸಪೋರ್ಟ್ ಆಗಿ ಬಂದ್ರೆ ಒಂದು ಹೆಮ್ಮೆ ಇರುತ್ತೆ, ಒಂದು ಶಕ್ತಿ ಅಂತ ಇರುತ್ತೆ.
ಅದು ಬಾರ್ಲಕ್ಕಿ ಬರುತ್ತಲ್ಲ, ಅದು ಕರು ಹಾಕಿದೆಯಲ್ಲ, ಅದಕ್ಕೆ ಬಾರ್ಲಕ್ಕಿ ಮತ್ತೆ ಸಕ್ಕರೆ ಕೊಡಿ, ಹಾಲಿಗೆ ಬೇಗ ಬರುತ್ತೆ ಅಲ್ವಾ?
ಅದು ಪುನೀತರು ಚಿಕ್ಕಮ್ಮ ಮಾಡ್ತಾ ಇದ್ದಾರೆ. Congratulation, all the best madam. ಇದೇ ತರ ಪುನೀತ್ ಜೊತೆ ಇರಿ.
ನೋಡಿ, ನಾನು ಎಸ್ಪೆಷಲಿ ಪುನೀತ್ ಬರೀಲಿ, ಎಸ್ಪೆಷಲಿ ಮಂಡ್ಯ ಜನರಿಗೆ ನಾನು ಹೇಳ್ತೀನಿ.
ಡೆಫಿನೆಟ್ಲಿ.
ಪುನೀತ್, ಅಲ್ಲಿ ಜನ ಬರ್ತಾರಲ್ಲ, ಉತ್ತರ ಕೊಡ್ಬೇಕು ಅವಾಗ.
ಹ್ಞೂ.
ಈ ರೀತಿ ಹಸು ಇದು ವಿಡಿಯೋ ತಕೊಂಡು ಹೋಗ್ಲಿ, ಬೇರೆ ಹಸುನು ತಕೊಂಡು ಹೋಗ್ಲಿ.
ಹಾಂ.
ಪುನೀತ್ ಅಂದ್ರೆ ಏನು, ಪುನೀತ್ ಕೊಡೋ ಹಸು ಏನು, ಅವಾಗ ಗೊತ್ತಾಗತ್ತೆ.
ಹಾಂ.
ಈಗ ನಿಮ್ಮ
ಮಂಡ್ಯ ಡಿಸ್ಟಿಕ್ಕಿಗೆ ವಿನ್ನ.
ಚಿಂತಾಮಣಿಯಲ್ಲಿ ಹೋಗ್ತಾವಲ್ಲ ಹಸುಗಳು, ಚಿಂತಾಮಣಿ ಎಲ್ಲ ನಿಮಗ್ ಬೆನ್ನೆತ್ತಾರೆ. ಅವ್ರು ಏನ್ ಹೇಳಿ ಗೊತ್ತಾ, ಬಂದ್ ಹಸು ನೋಡಪ್ಪ ತಗೊಳ್ಳೋದು. ಆಮೇಲೆ ಇವ್ರು ನೋಡಿ ಯಾರು ಬಂದ್ರು ಪಾಪ, ಅವರು ತೀರ್ಥಹಳ್ಳಿ ಅವರು ಬರೀ ನೋಡಕ್ ಬಂದ್ರಂತೆ, ನನಗೆ ಎರಡು ಹಸು ಬೇಕೇ ಬೇಕು ಅದು. ಯಾಕೆ ಗೊತ್ತಾ, ಕಣ್ಣಿದೆ ಮನುಷ್ಯನಿಗೆ, ಯೋಚನೆ ಮಾಡೋ ಶಕ್ತಿ ಇದೆ. ನಮ್ಮ ಕರ್ನಾಟಕ ಬಿಹಾರ ಅಲ್ಲ, 10,000 ಕೊಟ್ಟ ತಕ್ಷಣ ಓಟ್ ಹಾಕಕ್ಕೆ ಅಲ್ವಾ?
ಎಸ್,
10,000 ಕೊಟ್ರೆ ಓಟ್ ಹಾಕಕ್ ಬಿಹಾರ ಅಲ್ಲ, ನಮ್ ಕರ್ನಾಟಕ ಪ್ರಜ್ಞಾವಂತರ ನಾಡಿದು.
ಕರ್ನಾಟಕ. ಎಸ್,
ಅದ್ರಲ್ಲೂ ನನ್ ಶಿವಮೊಗ್ಗ ಕುವೆಂಪು ಹುಟ್ಟಿದ ನಾಡಿದು, ನಮಗ್ ಜೀವನ ಹೆಂಗೆ ಅಂತ ಕಲ್ಸಿರೋ ನಾಡಿದು ನಮ್ ಕರ್ನಾಟಕ.
ಕವಿತೆ.
ನಾವು ಬಗ್ತೀವಿ ಯಾರಿಗಾದ್ರು?
ಏನು ಬಗ್ಬೇಕು?
ಹಾ, ತಪ್ಪು ಮಾಡಿದ್ರೆ ಯಾರಿಗಾದ್ರು ಬಗ್ತೀವಾ?
ತಪ್ಪು ಮಾಡಿದ್ರೆ ಬಗ್ಬೇಕು, ತಪ್ಪು ಮಾಡಿಲ್ಲ ಏನು ಬಗ್ಗಂಗಿಲ್ಲ.
ಕೆಲಸ ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಇದು ಉರಿ ಆಗೋದಷ್ಟೇ. ಅವನು ಯಾವನೋ ಪ್ರೆಸ್ ರಿಪೋರ್ಟ್ರು, ಅವನು ಮಾಡೋ ಕೆಲಸ ಏನಿದೆ, 4 ವಿಡಿಯೋ ಮಾಡ್ಕೊಂಡ.
ಅವ್ರ ತೃಪ್ತಿ ಅವ್ರು
ಹಾ,
ತಗೊಂಡು ಹೋದವ್ರು ಮತ್ತೆ ಯಾಕ್ರಿ
ಮಾಡ್ಕೊಂತಾರೆ.
ಯಾರೋ ಹಸು ಬರ್ತಾರ,
ಬರ್ತಾರೆ?
ಅವ್ರಿಗೆ ಟೈಮ್ ಪಾಸ್ ಆಗ್ಬೇಕಲ್ಲ.
ಮೋಸ ಆದ್ರೆ ತಗೊಂಡು ಹೋಗಿರೋರು ಮತ್ತೆ ಯಾಕೆ ಬರ್ತಾರೆ?
ಮತ್ತೆ ಯಾಕೆ ಬರ್ತಾರೆ ನೋಡಿ, ಮೋಸ ಆಗಿದೆ. 4-5 ಹಸು ತಗೊಂಡ ಮತ್ತೆ ಬರ್ತಾರೆ. ಮೋಸ ಮೋಸ ಏನಂದ್ರೆ, ಸ್ವಲ್ಪ ರೈತರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿ, ಹಸುಗಳಲ್ಲಿ ತೊಟ್ಟು ಹೋಯ್ತು, ಬೇರೆ ಏನೋ ಸಮಸ್ಯೆ ಆಯ್ತು, ಇಲ್ಲ ಅಂತ ಹೇಳಿದ್ರೆ ಏನಾದ್ರು ಬೇರೆ ರೋಗ ಆಯ್ತು, ಏನೋ ಬೇಕಂತ ಮಾಡಿದ್ವಿ, ಅದು ಮೋಸ. ಇದು ಕಣ್ಣು ಮುಂದೆ ಇರುವಂಥದ್ದು. ಯಾವ ಹಸು ಹಿಡಿತೀರಾ ಆ ಹಸು ಹಿಡೀರಿ, ಅಷ್ಟು ಹಾಲು ತೆಗೆದು ನಾನು ತೋರಿಸ್ತೀನಿ. ಎಷ್ಟೋ ರೈತರುಗಳು ನಮ್ಮ, ನಾನು ಫಸ್ಟ್ ಹೇಳ್ತೀನಿ, ರಿಪೀಟರ್ ನನಗೆ ಬೇಡ ಅಂತ. ರಿಪೀಟರ್ ನನಗೆ ರಿಪೀಟರೇ ಬೇಕು, ಹೊಸಬ್ರ ಅವಶ್ಯಕತೆ ಇಲ್ಲ ನನಗೆ ಅಂತ ಅವ್ರಿಗೆ ಕೊಟ್ಟರೆ ಸಾಕು. ನಾನು ಈಗ ಹಾಕಿದ್ರೆ ವಿಡಿಯೋದಲ್ಲಿ ಒಂದೊಂದೇ ಒಂದು ಸೆಕೆಂಡ್ ನಿಲ್ಲತ್ತೆ ಕೋಲಾರದಲ್ಲಿ, ಇದು ನಿಲ್ಲತ್ತ ಮಂಡ್ಯದಲ್ಲಿ?
100%. ಯಾವುದೇ ಕಾರಣಕ್ಕೂ ಓದಾಡಿಕೆ ಖಾಲಿ ಆಗ್ಬಿಡ್ತದೆ.
ಹಾ, ಬರೀ ನೋಡ್ಬಿಟ್ರೆ ಎತ್ಕೊಂಡು ಹೋಗ್ಬಿಡ್ತಾರೆ. ಸೊ ಒಳ್ಳೇದಾಗ್ಲಿ ಎಲ್ಲರಿಗೂ. ಹಸುಗಳು ನೋಡಿ ಒಂದೊಂದೇ ಅಪ್ಲೋಡ್ ಮಾಡ್ತೀನಿ, ಕೋಲಾರ ಮಂಡ್ಯ ಎಲ್ಲ ಹೋಗ್ತಾ ಇದೆ, ನೋಡ್ಕೊಂಡು ಇಷ್ಟ ಆಗಿದ್ರೆ ನಿಸರ್ಗ ಬನ್ನಿ, ಬೇಡ ಅಂದ್ರೆ ಸಂತೆ ಹೋಗಿ
ಹಲೋ ಹಲೋ, ನೈಮೋನಿ ಕೆಡಕಮ್ಮ. ಹಾಂ.
ಮಾಡಿ.
ಸಂತೆ ಹೋಗಿ ಮಜಾ ಮಾಡಿ ಆರಾಮಾಗಿ. ಯಾವ ಮೋಸ ಮಾಡಲ್ಲ ಅವನ ಹತ್ರ ಹೋಗ್ರಿ, ಸಂತೆ ಹೋಗ್ರಿ.
ಕಮ್ಮಿ ಕೊಡ್ತಾರೆ.
ಈಗ ಅಪ್ಪ ಹಾಕಿದ ಆಲದ ಮರ ತರ ಇಷ್ಟೊತ್ತು ಜೋತಾಡಿದ್ರು.
ಹಾಂ.
ಏನಾದ್ರೆ ಅಪ್ಪ ಹಾಕಿದ ಆಲದ ಮರ ಯಾವ್ದು ಹಸು ತಗೊಂಬಂದ್ವಿ, ಅದ್ ಯಾವ್ದು ಗೊತ್ತಿಲ್ಲ, ಅದ್ರ ಜಾತಿ ಗೊತ್ತಿಲ್ಲ, ಕುಲ ಗೊತ್ತಿಲ್ಲ.
ಓಯ್,
ಏನ್ರಿ ಸಲ್ಮಾನ್, ಯಾವ್ದೋ ಸೆಮೆನ್ ಹಾಕಿದ್ವಿ,
ಕೇಳೋರು ಇಲ್ಲಲ್ಲ.
ಎಷ್ಟೇ ಅನುಭವ ಇದ್ರು, ಅಷ್ಟು ಅನುಭವ ಇದ್ರು 25 ವರ್ಷ ಸಗಣಿ ಹೊತ್ತದ್ದೇ ಅಷ್ಟೇ, ಬೇರೆದು ಏನೂ ಆಗಿಲ್ಲ.
ಈಗ ABS ಇರತ್ತೆ. ಸೆಟ್. ಹಾ, ಈಗ Nisarga dairy farm ಜೊತೆಗೆ ಸೇರಿದ್ಮೇಲೆ
ನಾನು ಈ ಕಡಕ್ ಮಾಡಿದ್ದೇನೆ ಈ ವಾರ.
ಹಾ ಹಾ
ಈಗ ಹೋಗಿ ಅದೊಂದು ಕೊಡ್ಬೇಕು ನಾನು ಹೊಸನ್ ಫಸ್ಟು.
ನೋಡಿ ಕಲೀರಿ ಶಂಕರಪ್ಪ ಅವರಿಗೆ.
ಶಂಕರಪ್ಪ ಅವರಿಗೆ ಆಲ್ the best Shankarappa ಅವರೇ.
ಒಳ್ಳೇದಾಗ್ಲಿ. ಈ ಮುಖಾಂತರ ಅವ್ರಿಗೆ ನಿಮ್ ನನ್ಗೆ ಏನ್ ಮೆಸೇಜ್ ಕೊಟ್ಟೆ ಅಂದ್ರೆ, ನೋಡಿ ಇಲ್ಲೇ ಒಂದು ಸಿಂಪಲ್ ಆಗಿ ನಾನು ಹೇಳೋ ಒಂದೇ ಮಾತು, ನಿಮಗೆ ಮಾಡಕ್ಕೆ ಬಹಳಷ್ಟು ಕೆಲಸ ಇದೆ, ಅದು ಇಲ್ಲ ಅಂತ ಗೊತ್ತಿಲ್ಲ ನನಗೆ, ಬಟ್ ನನಗೆ ಮಾಡಕ್ ಬಹಳ ಕೆಲಸ ಇದೆ.
ಟೈಮ್
ಇವ್ರಿಗೆ ಮಾಡೋ ಕೆಲಸ ಇಲ್ಲ ಅಂತ ಇವರಿಂದ ನಾನು ಟೈಮ್ ಪಾಸ್ ಮಾಡ್ಕೊಂಡು ಉಳ್ಕೊಳಕ್ ಆಗಲ್ಲ.
ಎಸ್.
ನನಗೇನ್ ಗೊತ್ತಾ, ನನ್ನ ಕೆಲಸದ ಕಡೆ ಕುದುರೆಗೆ, ಇಲ್ಲಿ ಕುದುರೆ ಇದೆಯಲ್ಲ ಮೇಡಮ್, ಕುದುರೆಗೆ ಆ ಕಡೆ ಈ ಕಡೆ ಇದು ಕಟ್ಟಿರ್ತಾರೆ.
ಹಾಂ,
ಯಾಕೆ ಹೇಳಿ?
ಒಂದೇ ಕಡೆ.
ಏನು ಶಂಕರಪ್ಪರೇ, ಆ ಕಡೆ ಈ ಕಡೆ ನೋಡ್ಬಾರ್ದು ಅವನು, ಅವ್ನ ಗುರಿ ಸ್ಪಷ್ಟವಾಗಿರತ್ತೆ. ಕಟ್ಟಿಲ್ಲ ಅಂದ್ರೆ ಆ ಕಡೆ ಈ ಕಡೆ ಒಲ್ಲಾಡುತ್ತೆ. ಇಂಥವ್ರಿಗೆಲ್ಲ ಟೆನ್ಷನ್ ಅಲ್ಲ. ಒಳ್ಳೆ ಒಳ್ಳೆ ಹಸುಗಳು ಕೋಲಾರ, ಮಂಡ್ಯ.
ಎಸ್
ನೀವು ಹೋಗಿ ಮಂಡ್ಯದಲ್ಲಿ ನಾಗಮಂಗಲ ಇಲ್ಲ, ಈಗ ನಾಗಮಂಗಲದಲ್ಲಿ ಚಿಕ್ಕ ಚಿಕ್ಕ ಹಸುಗಳು ಸಿಗೋದು. ನಾಗಮಂಗಲದಲ್ಲಿ ಪುನೀತ್ ಇದಾನಲ್ಲ ಮಂಡ್ಯದ ಗಂಡು, ಇವನ ಹತ್ರ ಬರ್ರಿ ಹಸು ತಗೊಳ್ಳಿ.
ಎಸ್.
ಆ ಪುನೀತರ ಹಸು ಹೇಗಿದೆ ನೋಡಿ. ಕೋಲಾರದಲ್ಲೂ ಹೇಳ್ತೀನಲ್ಲ, ಕೋಲಾರದಲ್ಲಿ ಏನೇ ಮಾಡ್ತಾ ಇರ್ಲಿ, ಈಗ ನಮ್ ನಾಗೇಶ್ ಹತ್ರ ಬರ್ತಾವಲ್ಲ ಹಸುಗಳು, ಒಂದ್ ಸೆಕೆಂಡ್ ನಿಂತ್ಬಿಟ್ರೆ, ಒಂದ್ ಸೆಕೆಂಡ್ ಏನ್ರಿ ಅದೊಂದು ಹಸು ಇದೆಯಲ್ಲ, ಬರ್ರಿ ಇಲ್ಲಿ. ಏ ಸಲ್ಮಾನ್ ಬರ್ರಿ, ನೀವು ಬರ್ರಿ.
ಮನಸ್ಸಿದ್ರೆ ಮಾರ್ಗ ಅಂತಾರೆ, ಮನಸ್ಸು ಮಾಡಿ ಬೇಕು ಮಾಡ್ಬೇಕು ಮಾರ್ಗ.
ಆ ಹಸು ಬಿಚ್ಚಿರಿ, ಆ PDF S ಹಸು ಬಿಚ್ಚಿರಿ. ಅದು ನೋಡಿ ಅಮ್ಮ ಹೆಂಗಿದೆ ಹಸು, ಒಳಗಡೆ ತಗೊಂಬರ್ರಿ.
ನೋಡಿ, ಖುಷಿ ಪಟ್ರು ಎಲ್ಲರೂ, ಈ ತರ ಹಸು ಸಿಗೋದೇ ಇಲ್ಲ ನಮ್ಮ ಶಿವಮೊಗ್ಗದಲ್ಲಿ ಅಂತ.
ಕಾಂಪಿಟೇಷನ್ ಹಸು ತರಕ್ಕೆ ಕಾಂಪಿಟೇಷನ್ ಇರ್ಬೇಕು, ಸುಮ್ನೆ ತರಕ್ಕಾಗಲ್ಲ.
ಹೌದು.
ಕಾಂಪಿಟೇಷನ್ ಹಸು ತರಕ್ಕೆ ಕಾಂಪಿಟೇಟಿವ್ ಮಾಡಿರ್ಬೇಕು. 2 ದಿನ 3 ದಿನದಲ್ಲಿ ಕಾಂಪಿಟೇಷನ್ ಹಸು ತರಕ್ಕಾಗಲ್ಲ. ಇದು ವಿಡಿಯೋದಲ್ಲಿ ಕಾಣ್ತಾ ಇಲ್ಲ, ಇದು ನೇರವಾಗಿ ಬಂದು ನೋಡ್ಬೇಕು. ಇದು ಚಿಂತಾಮಣಿ ಮಾರ್ಕೆಟ್ ಅಲ್ಲಿ ಎಕ್ಸಿಬಿಷನ್ ಹೋದ ಹಸುಗಳು, ಹೌದಲ್ರಿ? ಈ ವಾರ ಚಿಂತಾಮಣಿ ಮಾರ್ಕೆಟಿಗೆ ಇನ್ನೂ ಒಂದ್ ವಾರ ಟೈಮ್ ಇದೆಯಲ್ಲ, ಒಂದ್ ವಾರದಾಗ ಸೇಲ್ ಮಾಡ್ಬಿಡಿ.
ಫೋನೇ ಸೇರ್ತಾ ಇದ್ವಿ.
ಚಿಂತಾಮಣಿ ಮಾರ್ಕೆಟ್ ಅಲ್ಲಿ ಹಾರ ಹಾಕಿ ನಿಲ್ಸಿ ಹಸು ನೋಡಿ, ಅಲ್ಲೊಂದು ಫಾರ್ಚೂನ್ ನಿಂತಿದೆ, ಅದಕ್ಕಿದಕ್ಕೊಂದೇ, ಅದಕ್ಕಿದಕ್ಕೊಂದೇ, ಹೌದಲ್ವಾ? ಹೆಂಗಿದೆ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂದ್ರೆ.
ಓಪನ್ ಬಿಡಿ, ಓಪನ್ ಚಲೋ ರೆಸ್ಟ್ ಅಂತ ನೋಡಿ ಹೆಂಗಿದೆ. ಮೊಬೈಲ್
ನಾವು ಮಾಡ್ಬೇಕಾ?
ರಸಿ ಕಾಣಿದೆ, ರಸಿ ಕಾಣಿದೆ, ರಸಿ ಕಾಣಿದೆ.
ಕಡಿಮೆ ಮಾಡಿ ಅದು.
ತೊಂದ್ರೆ ಏನಿಲ್ಲ, ಮಾಡ್ಕೊ, ತೊಂದ್ರೆ ಇಲ್ಲ.
ಬೇಕಾದವರು ಒಳ್ಳೆ ವಸ್ತು ಬೇಕಾದ್ರೆ ಬರ್ತಾರೆ. ಏನ್ ಮೇಡಮ್?
Yes sir.
ಅದೇ ಒಳ್ಳೆ ವಸ್ತು ಬೇಕಾದ್ರೂ ಬರ್ತಾರೆ. ಹಾ, ಈಗ ಶೋರೂಮಲ್ಲಿ ಈಗ ರಸ್ತೆಯಲ್ಲೆಲ್ಲ ಮೇಡಮ್ ಈ ಕಡೆ ಬನ್ನಿ, ರಸ್ತೆಯಲ್ಲೆಲ್ಲ ಇಲ್ಲಿ ನೋಡಿ, ಇಲ್ಲಿ ಮೇಡಮ್, ಇಲ್ಲಿ ರಸ್ತೆಯಲ್ಲಿ ಮಾರ್ಕೆಟಲ್ಲಿ ಏನ್ ಮಾಡ್ತಾರೆ ಹೇಳ್ರಿ, ನಿಮ್ಗೆ ಗೊತ್ತೇ ಇಲ್ಲ, 10 ಕಡೆ ಬಟ್ಟೆ ಹಾಕಿದ್ದಾರೆ ರೋಡ್ ಸೈಡ್. ಅದು ಬಟ್ಟೆನೇ ಅಲ್ವಾ? ನಾವ್ ಯಾಕೆ ಹೋಗ್ಬೇಕು ಬೀಟ್ ಇಂಡಿಯಾ ಅಂತ ಮಾಡ್ತೀವಿ? ಯಾಕೆ ಹೋಗ್ಬೇಕು ಬೀಟ್ ಇಂಡಿಯಾದಲ್ಲಿ? ಡೈಮಂಡ್ಸೇ ಬೇಕು, ಬೀಟ್ ಇಂಡಿಯಾ ಬೇಕು. ಪುಷ್ಪ ಹೇಳಲ್ವಾ ಬ್ರ್ಯಾಂಡ್ ಅಷ್ಟು ಈಸಿ ಸಿಗಲ್ಲ. ಏನ್ ಹೇಳ್ರೆ, ಯಾವನೋ ಹೇಳ್ದ ಅಂತ ಬ್ರ್ಯಾಂಡ್ ತಗೊಳಕ್ಕಾಗಲ್ಲ. ಇವ್ರು ಹೆಂಗಿದೆ ಹಸುಗಳು ಬರ್ಬೇಕು, ನೋಡ್ಬೇಕು ಅಲ್ವಾ? ಹಸು ತಗೋಬೇಡಿ, ಕೋಲಾರಕ್ಕೆ ಮಂಡ್ಯಕ್ಕೆ ಹಸು ನೋಡಕ್ ಬನ್ನಿ, ಆಮೇಲೆ ಬೇಕಾ ತೊಗೊಳ್ಳೋಣ ಅಂತ.
ಬಂದು ನೋಡಿದ್ರೆ ನೋಡಕ್ ಬನ್ನಿ ಅಷ್ಟೇ. ತಗೊಳ್ಳೋ ಸರ್, ಫಸ್ಟ್ ಬರ್ಬೇಕು, ನೋಡ್ಬೇಕು.
ನೋಡ ಹೊಲ ಏನಿಕಾಲ್ ರಸಿ ನಿಕಾಲ್ ರಸಿ ನಿಕಾಲ್ ನಿಕಾಲ್ ನಿಕಾಲ್.
ಹಲ್ಲು
ಏಯ್
ಮಾತ್ರ ಈ ಹಸು ಸೆಲೆಕ್ಷನ್. ಸುಮ್ಮನೆ ಟೈಮ್ ಪಾಸ್ ಮಾಡಕ್ ಬರೋದು.
PDFA sir ನಿಮ್ದು ಶಂಕರಪ್ಪರೇ, ಪಂಜಾಬ್ ಡೆವಲಪ್ಮೆಂಟ್ ಅಸೋಸಿಯೇಷನ್ ಇಂದ, ಪಂಜಾಬ್ ಡೆವಲಪ್ಮೆಂಟ್ ಫೌಂಡೇಶನ್ ಇಂದ ಎಲ್ಲ ಸೇರಿ ಕಮ್ಯುನಿಟಿ ಮಾಡಿರ್ಬೋದು. PDFA ಅಲ್ಲಿ ಈ ಸಲ 83 ಲೀಟರ್ ರೆಕಾರ್ಡ್, ಅದು ಬ್ಲಡ್ ಲೈನ್ ಅದು. ನಾನು ನೋಡಿ, ನಾಗೇಶ್ವರ ಬಂದಿದ್ರು ಒಂದೇ ಮಾತಿಗೆ, ಏ ನನ್ಗೆ ಬೇಕು ಅಂತ ತೋಡೆ ಅಂತ. ನೋಡಿ ಸಾರಿ ಸೋಡೆ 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 ಜನಿ भी को रहने दे, बाकी बोलो.
ಎಷ್ಟು ಚೆನ್ನಾಗಿ ನೋಡಕ್ಕೆ ನೋಡಕ್ಕೆ ಎಲ್ಲ ಇವ್ರು ಕೇಳ್ತಾ ಇದಾರೆ, ನಂಗೆ ಅದು ಬೇಕು ಇದು ಬೇಕು ಅಂತ. ಬಟ್ ಇವ್ರಿಗೆ ಕರೆಕ್ಟ್ ನನ್ನ ಹತ್ರ ಇರೋದಿಲ್ಲ. ಎರಡೆರಡು ಒಂದೊಂದು ತಗೊಳಕ್ ಬಂದಿರೋದು, ಎರಡೆರಡು ಅಂತಿದ್ರು.
ಈ ಸರಿ ಆಫರ್ ಹಸುಗಳು ಬಂದಿಲ್ಲ.
ಯಾಕಂದ್ರೆ ಆಫೀಸ್
ನೆಕ್ಸ್ಟ್ ವಾರ ನಾನು ಬಂದಾಗ ಇದು ಆಫರ್ ಹಸುಗಳು.
ಆಗಿಲ್ಲ, ಎಲ್ಲ ಇರೋದು.
ಇದು ಆಗಿಲ್ಲ ಮೇಡಮ್, ಇದು ಕೊಟ್ಟಿದ್ದೀರಾ? ಇದು
ಐಶಿಯರ್ ನೋಡಿ, ಐಶಿಯರ್ ಇದು, ಅದು ಐಶಿಯರ್. ಹಾವೇರಿಯವರು ಕೇಳ್ತಾ ಇದ್ದಾರೆ, ಇದು ಐಶಿಯರ್ ನೋಡಿ. ಇವೆಲ್ಲ ಬ್ರ್ಯಾಂಡೆಡ್ ಹಸು.
ಎಂಟು ಎಂಟು ಹಸು ಬಂದಿರೋದು ಶಂಕರಪ್ಪರೇ. ಎಷ್ಟು ಬಂದಿರೋ ಹಸು ಇಲ್ಲಿ ನೋಡಿ, ಎಷ್ಟು ಹಸು ಬಂದಿರೋದು ಎಲ್ಲರೂ ಎಷ್ಟು ಎಲ್ಲಿ ನೋಡಿದಿರಲ್ಲ ಅಕ್ಕ, ಎಲ್ಲ ಎಷ್ಟು ಹಸುಗಳು ಬಂದಿವೆ ಈ ಕಡೆ ಹತ್ತಿರ ಬರ್ರಿ.
ಒಂದು ಗಾಡಿಯಲ್ಲಿ 8, ಜಾಗ ಆಗ್ಲಿಲ್ಲ.
ಎಷ್ಟು ಹಸುಗಳು ಬಂದಿರೋದು? ಈ ಗಾಡಿಯಲ್ಲಿ 40 ಹಸು ತುಂಬಕ್ಕಾಗತ್ತಾ? 40 ಹಸು, 8 ಹಸುನೇ ಕಷ್ಟಪಟ್ಟು ತುಂಬಿರೋದು.
Half knowledge is a very danger sir.
ಹಾ ಹೇಳೋದು ದನ ಕಾಯೋರು ನಾವು ತಪ್ಪು ಹೇಳ್ಬೇಕು, ನಾವು ದನ ಕಾಯೋರು, ಅವರು ಮೀಡಿಯಾದವರಂತೆ.
ಅವರು ಹೇಳೋದದು.
40 ಹಸು
ಎಲ್ಲ ಮೀಡಿಯಾದವರು ಆ ಥರ ಹೇಳಲ್ಲ ಸರ್, ಅವ್ರಿಗೂ ಬುದ್ಧಿ ಇರತ್ತೆ. ಬಟ್ ಯಾರೋ ಹಾಫ್ ನಾಲೆಜ್ ಅಂತಾರಲ್ಲ, ಅವರೇ ಅದನ್ನ ಅಪ್ಡೇಟ್ ಮಾಡೋದು ಸಾಧ್ಯನಾ ಅಂತ.
ವಾದ್ಸಕ್ಕೂ ಹೋಗ್ಬಾರ್ದು, ಅವ್ರನ್ನ ಮಾತಾಡಕ್ಕೂ ಹೋಗ್ಬಾರ್ದು. ಆಯ್ತಪ್ಪ ನಿನ್ ಲೋಕ ಅಂತ ಅವ್ರಿಗೆ ಬಿಟ್ಬಿಡ್ಬೇಕು. ಬರ್ಲಿ, ಒಬ್ರು ಏನಾದ್ರು ಬರ್ಲಿ, ನಮ್ಮಿಂದ ಏನಾಗಿದೆ ಅಂತ ಫ್ರಾಂಕ್ ಆಗಿ ಬನ್ನಿ, ಫ್ರಾಂಕ್ ಆಗಿ ಬಂದು ಮಾತಾಡಿ. ನಿಮ್ದು ಎಲ್ಲಿ ತಪ್ಪಿದೆ ಅಂತ ಅದೇ ತರ ಕಂಡುಹಿಡಿಬೇಕು. ಹಸು ತಗೊಂಡ್ ಹೋಗ್ತೀರಾ, ಇಷ್ಟು ಒಳ್ಳೆ ದೊಡ್ಡ ಹಸು ತಗೊಂಡ್ ಹೋಗಿ ಅದಾಯ್ತು ಇದಾಯ್ತು ಅಂದ್ರೆ ಅದಕ್ಕೆ ಯಾರು ಹೊಣೆ? ನಾವು ನೋಡಿದ್ರೆ
बड़ी गाय किधर है?
निकाल के वो है ना
ಆಗುತ್ತೆ,
पहले से
ಕಷ್ಟ
कट करो मैडम, बस।
ಒಂದು 6 ಅವರ್ 7.